ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, 23ನೇ ತಾರೀಕು ಏಪ್ರಿಲ್ 2023 ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋಣ. ಅದಕ್ಕಿಂತ ಮೊದಲನೇದಾಗಿ ನಮಗೆ ಚಂದ್ರ ಇರ್ತಕ್ಕಂಥ ಸ್ಥಾನ ಹಾಗೆ ತಿಥಿಯನ್ನು ನೋಡೋದಾದರೆ ಚತುರ್ಥಿ ಇರ್ತಕ್ಕಂಥ ಸ್ಥಾನ, ಗಣೇಶನಿಗೆ ಅತ್ಯಂತ ಪ್ರಿಯವಾದಂಥ ತಿಥಿ ಚತುರ್ಥಿ ಇರ್ತಕ್ಕಂಥದ್ದು. ಹಾಗೆ ಚಂದ್ರನ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋಣ. ಚಂದ್ರನ ಸ್ಥಾನ ಕೂತಿರ್ತಕ್ಕಂಥದ್ದು ಉಚ್ಚರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಕೂತಿದೆ. ರೋಹಿಣಿ ನಕ್ಷತ್ರದಲ್ಲಿ ವೃಷಭ ರಾಶಿ ಉಚ್ಚ ಸ್ಥಾನ ಇರ್ತಕ್ಕಂಥದ್ದು. ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋಣ. ಹಾಗೆ ವಿಶೇಷವಾಗಿ ಸರ್ವ ಸಂಕಷ್ಟಗಳ ನಿವಾರಣೆಯ ಮಾಡ್ಕೊಳ್ಳೋದು ಹೇಗೆ, ಗಣೇಶನನ್ನು ಯಾವ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಸಂಕಷ್ಟಗಳ ನಿವಾರಣೆ ಆಗುತ್ತೆ, ಈ ಚತುರ್ಥಿ ದಿನ ಯಾವ ಕಾರ್ಯಗಳನ್ನು ಮಾಡಿದ್ರೆ ಶುಭವನ್ನು ಆಗ್ತಕ್ಕಂಥದ್ದು ಎಲ್ಲದನ್ನು ಕೊನೆಯದಾಗಿ ಹೇಳ್ತೇನೆ. ಮೊದಲನೇದಾಗಿ ಮೇಷರಾಶಿಯನ್ನು ನೋಡೋಣ. ಮೇಷರಾಶಿಯವರಿಗೆ ಖಂಡಿತ ತಮ್ಮ ತಾಯಿಯಿಂದ ಅತ್ಯಂತ ಪ್ರೀತಿ ಪಾತ್ರರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಜೊತೆ ಜೊತೆಗೆ ಮೇಷರಾಶಿಯವರು ತಮ್ಮ ತಾಯಿಯ ಆರೋಗ್ಯವನ್ನು ಕಾಳಜಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತಮ್ಮ ಕುಟುಂಬದಲ್ಲಿ ತಾಯಿಯನ್ನು ಅತ್ಯಂತ ಪ್ರಾಮುಖ್ಯತವಾಗಿ ನೋಡ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥ ಎಲ್ಲ ದಿನ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಷಭ ರಾಶಿಯನ್ನು ನೋಡೋಣ. ಖಂಡಿತವಾಗಿ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ. ಎಲ್ಲ ಪ್ರಯತ್ನಗಳಲ್ಲೂ ಲಾಭವನ್ನು ಕಾಣ್ತಕ್ಕಂಥ ದಿನ ಈ ವೃಷಭ ರಾಶಿಯವರಿಗೆ ನಿರ್ಮಾಣ ಆಗ್ತಕ್ಕಂಥದ್ದೆಲ್ಲ ಇರುತ್ತೆ. ಪ್ರಯಾಣದಲ್ಲಿ ಲಾಭ, ಜೊತೆಗೆ ಅತ್ಯಧಿಕವಾಗಿ ಸುಪ್ರಯತ್ನದಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ನೋಡೋಣ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗ್ತದೆ. ಹಾಗೆ ಒಬ್ಬಂಟಿಯಾಗಿ ಕಳಿಬೇಕಪ್ಪ, ಯಾರ ಸಹವಾಸನೂ ಬೇಡ, ನಾನು ಆರಾಮಾಗೆ ಒಬ್ಬಂಟಿಯಾಗಿದ್ಬಿಡೋಣ, ಒಂದು ರೀತಿಯಾಗಿ ಮೆಡಿಟೇಷನ್ ಮಾಡ್ತಕ್ಕಂಥ ಗುಣ, ಒಂದು ರೀತಿಯಾಗಿ ಅಧ್ಯಾತ್ಮವನ್ನು ಕಾಣ್ತಕ್ಕಂಥ ದಿನ ಈ ಮಿಥುನ ರಾಶಿಯವ್ರಿಗಿರುತ್ತೆ. ಇವತ್ತಿನ ದಿವಸ ಸ್ವಲ್ಪ ಈ ರೀತಿಯಾದಂಥ ಮನಸ್ಥಿತಿಗಳ ನಿರ್ಮಾಣ ಆಗುತ್ತೆ. ಕಟಕ ರಾಶಿಯವರನ್ನು ನೋಡೋಣ. ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ತಮ್ಮ ತಾಯಿಯಿಂದ ಪ್ರೀತಿ ಅತ್ಯಧಿಕವಾಗಿ ಲಾಭ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಹಾಗೆ ತಾಯಿಯ ವರ್ಗದವರಿಂದ ಲಾಭವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ತಮ್ಮ ಸುಪ್ರಯತ್ನದಿಂದಲೂ ಲಾಭವನ್ನು ಕಾಣ್ತಕ್ಕಂಥದ್ದು, ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಸನ್ನಿವೇಶಗಳು ಇವತ್ತಿನ ದಿವಸ ನಿರ್ಮಾಣ ಆಗುತ್ತೆ. ಹಾಗೆ ಸಿಂಹರಾಶಿಯವರನ್ನು ನೋಡೋಣ. ಸಿಂಹರಾಶಿಯವರಿಗೆ ಖಂಡಿತ ಇವತ್ತಿನ ದಿವಸ ತಮ್ಮ ಒಂದು ಲಾಭ ದಿನ ನೋಡ್ತಕ್ಕಂಥ ದಿನ ಆಗುತ್ತೆ. ತಮ್ಮ ಸಂಸ್ಥೆ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ದಿನ ಕೂಡ ಆಗ್ತದೆ. ತಮ್ಮ ಸಂಸ್ಥೆ ಯಾವುದಾದ್ರೂ ಒಂದು ಸಂಸ್ಥೆ ಕಟ್ಟಿದ್ರ, ಯಾವುದಾದ್ರೂ ಒಂದು ಆರ್ಗನೈಸಿಂಗ್ ಇದಿದೆ ಅಂತಕ್ಕಂಥವರೆಲ್ಲರೂ ಕೂಡ ಇವತ್ತಿನ ದಿವಸ ಅತ್ಯಂತ ಶುಭದಾಯಕವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಈ ಸಿಂಹರಾಶಿಯವ್ರಿಗಿರುತ್ತೆ. ಹಾಗೆ ಕನ್ಯಾ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ದೂರ ಪ್ರಯಾಣವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ಆರೋಗ್ಯದಲ್ಲಿ ಉತ್ತಮವಾದಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆರೋಗ್ಯ ಸ್ವಲ್ಪ ಮಟ್ಟಿಗೆ ಚೈತನ್ಯ ಅಂದರೆ ಒಂದು ರೀತಿಯಾಗಿ ಇವತ್ತು ಬಾಡಿ ಎಲ್ಲ ಕೂಲಾಗಿದೆ ಅಂತಕ್ಕಂಥ ಮನಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಹಾಗೆ ತುಲಾರಾಶಿಯನ್ನು ನೋಡೋಣ. ತುಲಾರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಸಹಿತನೂ ಕೂಡ ಲಾಭವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. 12 ಮನೆ ಬರ್ತಕ್ಕಂಥದ್ದು ಲಾಭವನ್ನು ಕಾಣ್ತಕ್ಕಂಥ ದಿನ ಆಗ್ತದೆ. ಅತ್ಯಧಿಕವಾಗಿ ತಮ್ಮ ಆಸ್ತಿಯಲ್ಲಿ ತಂದೆಯ ಆಸ್ತಿ ಸಿಗ್ತಕ್ಕಂಥ ಎಲ್ಲ ಸನ್ನಿವೇಶಗಳಿರುತ್ತೆ. ಏನಾದರೂ ನಿಮಗೆ ಕೋರ್ಟ್ ಕಚೇರಿ ಇದ್ದರೆ ನಿಮಗೆ ಏನೋ ಒಂದು ಸಂಧಾನ ಅಥವಾ ಮತ್ತೊಂದು ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಅವರ ಲಾಯರ್ ಬಂದು ಇವತ್ತಿನ ದಿವಸ ತಿಳಿಸ್ತಕ್ಕಂಥದ್ದಿರುತ್ತೆ. ನಾಳಿನ ದಿವಸ ನಿಮಗೆ ಅತ್ಯಂತ ಶುಭ ಕಾಲ ಬರ್ತಕ್ಕಂಥ ಸನ್ನಿವೇಶಗಳು ಈ ಆಸ್ತಿಯಿಂದ ಬರ್ತಕ್ಕಂಥದ್ದು ಇರುತ್ತೆ ಅಂತಕ್ಕಂಥ ಎಲ್ಲ ರೀತಿಯ ವರ್ಗದವರು ಈ ರೀತಿಯಾದಂಥದ್ದು ಕಾಣ್ತಕ್ಕಂಥದ್ದು ತುಲಾರಾಶಿಯವರಿಗಿರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರನ್ನು ನೋಡೋಣ. ಖಂಡಿತವಾಗಿ ವೃಶ್ಚಿಕ ರಾಶಿಯವ್ರಿಗೆ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವ್ರಿಗೂ ಸಹಿತ ಇವತ್ತಿನ ದಿವಸ ಲಾಭವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಹೊಸ ಸಂಬಂಧಗಳು ಇವತ್ತಿನ ದಿವಸ ಹರಿಬರ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ತಾಯಿಯ ವರ್ಗದವರು ಇವತ್ತಿನ ಹೊಸ ಆಗಮನವನ್ನು ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಧನುರಾಶಿ ನೋಡೋಣ. ಧನುರಾಶಿಯವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ದಿನ ಆಗುತ್ತೆ. ಆರೋಗ್ಯ ಯಾಕೋ ಮನಸ್ಥಿತಿ ಸರಿ ಇಲ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಒಂದು ರೀತಿಯಾಗಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗುತ್ತೆ. ಮಕರ ರಾಶಿಯವ್ರನ್ನ ನೋಡೋಣ. ಮಕರ ರಾಶಿಯವ್ರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಒಂದು ರೀತಿ ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ದಿನ ಆಗುತ್ತೆ. ಮಕ್ಕಳ ಒಟ್ಟಿಗೆ ದೂರ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ರೀತಿಯ ದಿನ, ಪ್ರೀತಿ ಪಾತ್ರರಾಗ್ತಕ್ಕಂಥ ದಿನ ಆಗ್ತದೆ. ಎಲ್ಲದರಲ್ಲೂ ಶುಭವನ್ನು ನೋಡ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಣ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ಕುಂಭರಾಶಿಯವ್ರನ್ನ ನೋಡೋಣ. ಕುಂಭರಾಶಿಯವರಿಗೆ ಖಂಡಿತವಾಗಿ ಮನೆಯವರೊಟ್ಟಿಗೆ ಇವತ್ತಿನ ದಿವಸ ನಾನು ಎಲ್ಲೂ ಹೋಗೋದಿಲ್ಲ, ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಇವತ್ತು ನಾನು ಮನೆ ಬಿಟ್ಟು ಆಚೆ ಹೋಗೋದಿಲ್ಲ ಅಂತಕ್ಕಂಥ ಎಲ್ಲ ಕಾರ್ಯಗಳು ಇವತ್ತಿನ ದಿವಸ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಆರಾಮಾಗಿರ್ಬೇಕಪ್ಪ ಇವತ್ತು ಅಂತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯವರನ್ನ ನೋಡೋಣ. ಮೀನರಾಶಿಯವರಿಗೆ ಅತ್ಯಂತ ತೋಳ್ಬಲ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ತಮ್ಮ ನೆರೆಹೊರೆಯವರಿಗೋಸ್ಕರನೇ ಇವತ್ತಿನ ದಿವಸ ಮೀಸಲಿಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ರಯಾಣವನ್ನು ಬೆಳೆಸ್ತಕ್ಕಂಥ, ಸಣ್ಣ ಪ್ರಯಾಣ ಬಳಸ್ತಕ್ಕಂಥ ದಿನ ಆಗುತ್ತೆ. ಒಟ್ಟಾರೆಯಾಗಿ ಇವತ್ತಿನ ದಿವಸ ತಮ್ಮ ನೆರೆಹೊರೆಯವರೊಟ್ಟಿಗೆ ಪಾರ್ಟಿ ಮೋಡಲ್ಲಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಕೊನೆಯದಾಗಿ ನೋಡಿ, ಚತುರ್ಥಿ ಇರ್ತಕ್ಕಂಥದ್ದು ಗಣೇಶನಿಗೆ ಅತ್ಯಂತ ನಾಲ್ಕನೇ ತಿಥಿ ಅಂತ ಕರಿತೀವಿ. ನೀವು ಗಣೇಶನಿಗೆ ಚತುರ್ಥಿಯ ದಿನ ಗರಿಕೆಯನ್ನು ಅರ್ಪಣೆ ಮಾಡಿ, ಗಣಪತಿಯ ಮಂತ್ರಗಳನ್ನು ಸದಾ ಪಠಣೆ ಮಾಡೋದ್ರಿಂದ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಗಣಪತಿ ದೇವಸ್ಥಾನಕ್ಕೆ ಹೋಗಿ 21 ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಅತ್ಯಂತ ಶುಭ ಕಾಲ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ.